Good morning friends, ಎಲ್ರಿಗೂ ಬೆಳಗಿನ ಶುಭೋದಯಗಳು. ನಾನಂತೂ ಮಗ ಈಗ ತೊಳ್ಕೊಂಡು ಕ್ಲೀನಾಗಿ ಫ್ರೆಶ್ ಆಗಿ ಬಂದಿದ್ದೀನಿ. ಟೈಮು 8 ಗಂಟೆಗೆ 5 ನಿಮಿಷ ಐತೆ. ಲೋಡ್ ಸ್ಟಾರ್ಟ್ ಮಾಡೋರೆ ಆಗಲೇ. ಇನ್ನು ಹಿಂದೆಗಡೆ ಹೋಗಿ ನೋಡಿಲ್ಲ. ನಮ್ಮಪ್ಪ ಮೇಲ್ಗಡೆ ಹ್ಯಾಂಗಲ್ ಬಟ್ಟೆಗಳು ಕಟ್ತೈತೆ ಆ ಕಡೆ ಈ ಕಡೆ ಲಾಸ್ಟಲ್ಲಿ. ನಾವು ಹಿಂದೆಗಡೆ ಕಟ್ಟಿದ್ವಿ ಆವಾಗ ಮಂಗಳೂರಿಗೆ ಲೋಡ್ ಆದಾಗ ಫುಲ್ ಲಾಸ್ಟಲ್ಲಿ. ನಾವು ಇಲ್ಲಿ ಫ್ರಂಟಲ್ಲಿ ಕಟ್ತೈತೆ ಈಗ. ಯಾಕಂದರೆ ಟಾರ್ಪಲ್ಗಳು ಹರಿದೋಗ್ಬಾರ್ದು ಅಂತಷ್ಟೇ. ಟಾರ್ಪಲ್ಗಳು ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಅಲ್ವಾ, ರೇಟ್ ಜಾಸ್ತಿ ಇರ್ತವೆ ಟಾರ್ಪಲ್ಗಳು ಈ ಥರದವು. ಅದಕ್ಕೋಸ್ಕರ ಹರಿದೋಗ್ಬಿಟ್ರೆ ಕಷ್ಟ ಅಂತ ಆ್ಯಂಗಲ್ಗೆ ಬಟ್ಟೆ ಕಟ್ತೈತೆ. ಲೋಡ್ ಸ್ಟಾರ್ಟ್ ಮಾಡೋರು ಬರ್ರಿ, ಹೆಂಗೆ ಮಾಡ್ತಾರೆ ಎಷ್ಟು ಹಾಕ್ತಾರೆ ಅಂತ ನೋಡೋಣ. ಹಾಸಿಗೆದು ಎಷ್ಟು ಹೈಟ್ ಬರುತ್ತೆ ಅಂತ ನೋಡೋಣ. ಮತ್ತು ಲೈಟ್ ಲೋಡು, ವೆಯ್ಟ್ ಕಡಿಮೆ, ಹೈಟ್ ಜಾಸ್ತಿ. ಲೈಟ್ ವೆಯ್ಟು ಆಮೇಲೆ ಹೈಟ್ ಲೋಡು, ಹೈಟ್ ಜಾಸ್ತಿ ಬರುತ್ತೆ, ಸಖತ್ ಹೈಟ್ ಬರುತ್ತೆ. ತೋರಿಸ್ತೀನಿ ಲೋಡ್ ಆದಮೇಲೆ ಗಾಡಿ ಎಷ್ಟು ಹೈಟ್ ಬರುತ್ತೆ ಅಂತ ನೋಡೋಣ ಬರ್ರಿ. ಈಗ ಲೋಡ್ ಹೆಂಗೆ ಮಾಡ್ತಾರೆ ಗುರು. ಇದೇ ಥರದ ಲೋಡು, ಇದೇ ಥರದ ಲೋಡು ಸಖತ್ ಹೈಟ್ ಬರುತ್ತೆ. ಅದರಲ್ಲಿ ಒಂದು ಒಂದು ಚೀಲದಲ್ಲಿ ಎರಡೆರಡು ಇದ್ದಾವೆ. ಇಲ್ಲಿ ಈ ಥರ ಮಾಡ್ತಾರೆ ನೋಡ್ರಿ, ಇನ್ನು ಹೈಟ್ ಹೋಗುತ್ತೆ. ಗಾಡಿ ಎಲ್ಲ ಲೋಡ್ ಆಗಿದ್ದಾಯಿತು. ಲೋಡ್ ಆಗಿ ಟಾರ್ಪಲ್ ಎಲ್ಲ ಕಟ್ಕೊಂಡು ಗಾಡಿ ಶೇಪು ತೊಳೆದೆ. ಮುಂದೆ ಸ್ವಲ್ಪ ಧೂಳಾಗ್ಬಿಟ್ಟಿತ್ತು. ಗಾಡಿ ನೋಡ್ರಿ ಎಷ್ಟು ಹೈಟ್ ಬಂದೈತೆ ಅಂತ ತೋರಿಸ್ತೀನಿ ಲೋಡ್ ಆದಮೇಲೆ. ನೋಡ್ರಿ ಎಷ್ಟು ಹೈಟು. ಇನ್ನು ಹಿಂದಕ್ಕೆ ಹೋಗ್ತೀವಿ. ಗಾಡಿಯಿಂದ ಎಷ್ಟು ಹೈಟ್ ಕಾಣಿಸ್ತಿದೆ ನೋಡಿ, ಡಬಲ್ ಡೆಕ್ಕರ್ ಥರ ಇದೆ. ಹಂಗೆ ಗಾಡಿ ಶೇಪು ತೊಳ್ಕೊಂಡೆ. ಅಡ್ವಾನ್ಸ್ ಕೊಟ್ಟವ್ರೆ, ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು. ಬರ್ರಿ ಹೋಗೋಣ, ಅಡ್ವಾನ್ಸ್ ಎಲ್ಲ ಎಣ್ಸ್ಕೊಂಡು. ಇಲ್ಲೇ ಈಗ ಡೀಸೆಲ್ ಹಾಕ್ಸಕ್ಕೆ ಬರ್ತಿದ್ವಿ. ಡೀಸೆಲು ಒಂದು 9,000 ರೂಪಾಯಿದು ಹಾಕ್ಸಿದ್ವಿ ಡೀಸೆಲ್. ಹುಳಿಯಾರಲ್ಲಿದ್ದೀವಿ, ಹುಳಿಯಾರ. ನಮ್ಮ ಪರಿಸ್ಥಿತಿ ಬೇಡ ಗುರು. ಯಾಕಂದರೆ ಏನಾಗ್ಬಿಟ್ಟೈತೆ ಅಂದರೆ ಹಗ್ಗ ಕಟ್ಟಿದ್ದೀವಿ, ಅದು ಲೂಸಾಗಿ ಏನು ಅಲ್ಲಾಡಲ್ಲ ಅನ್ಕೊಂಡು ಮಾಮೂಲಿ ಹೆಂಗೆ ಕಟ್ಟಿದ್ದೀವಿ. ಹೊಸದು ಬೇರೆ ಹಗ್ಗ ಅಲ್ವಾ, ಟಾರ್ಪಲ್ ಹಗ್ಗ ಎಲ್ಲ ಲೂಸ್ ಆಗೈತೆ ನೋಡ್ರಿ. ಇಲ್ಲ ಈ ಕಡೆ ಒಂದು ಹಗ್ಗ ಲೂಸ್ ಆಗೈತೆ. ಅಂದರೆ ಅದೇನು ಇದಿಲ್ಲ ಪ್ರಾಬ್ಲಮ್. ಹಿಂದೆದು ಲೂಸಾಗಿ ಲೂಸಾಗಿ ಹಗ್ಗ ಉದ್ರೋಗವು. ರೋಡಲ್ಲಿ ನಿಲ್ಲಿಸಿ ಬೇರೆ ಗಾಡಿಯವ್ರು ಹೇಳೋರು ಹಗ್ಗ ಲೂಸ್, ಹಗ್ಗ ಬಿದ್ದೋಗೈತೆ ಅಂತ, ಹಗ್ಗ ಬಿದ್ದೋಗೈತೆ ಅಂತ ಹೋಗೋದು, ಹಗ್ಗ ಟೈಟ್ ಮಾಡೋದು ಹಾಕೋದು. ಫಸ್ಟ್ನೇ ಸತಿ ಫುಲ್ಲು ಲೂಸ್ ಆಗಿ ಎಲ್ಲ ಬಿದ್ದೋಗ್ಬಿಟ್ಟಿದ್ವು. ಅದನ್ನೆಲ್ಲ ತೆಗ್ದು ಹಾಕಿದ್ವಿ. ಮತ್ತೆ ಸೆಂಟ್ರಲ್ಲಿರೋ ಒಂದೊಂದೇ ಬಿದ್ವು. ಒಂದು ಗಾಡಿ ಸೈಡ್ ಹೊಡೆದ್ವಿ ಕಾಮೆಂಟು, ಆ ಗಾಡಿಯವರು ಹೇಳಿದ್ರು, ಗುಜರಾತ್ದೇನೋ ಗಾಡಿ ಅದು, ಅವರು ಹೇಳಿದ್ರು ಪಾಪ.
ಸೈಡ್ ಹೊಡೆದೆ. ಸೈಡ್ ಹೊಡೆದ್ಮೇಲೆ ಅವರು ಯಾರೋ ನೋಡಿದ್ರು. ಹೈಟು ಜಾಸ್ತಿ ಹೈಟ್ ಬಂದೈತೆ ಗುರು, ಜಾಸ್ತಿ ಹೈಟ್ ಬಂದೈತೆ. ಕೈಗಳಂತೆಲ್ಲ ಬೊಬ್ಬೆ ಬಂದ್ಬಿಟ್ಟು ಹಗ್ಗ ಎಳ್ದು ಎಳ್ದು, ಹೊಸ ಹಗ್ಗ ಅಲ್ವಾ, ಬೆಳಗ್ಗೆ ಮತ್ತೆ ಕೈ ಗಾಯ ಬೇರೆ ಆಗೈತೆ. ಯಾಕಂದರೆ ಟಾರ್ಪಲ್ಲು ಬಿಸಿಲಿಗೆ ಬೇಗ ಹೀಟ್ ಆಗೋಯ್ತು. ತೆಗ್ದು 2 ನಿಮಿಷ ಆಗಿಲ್ಲ ಮೇಲಿಟ್ಟು ಆಸ ಅಷ್ಟ್ರಲ್ಲಿ ಫುಲ್ಲು ಹೀಟ್ ಜಾಸ್ತಿ ಆಗೋಗ್ಬಿಟ್ಟಿತ್ತು. ಕೈ ಹೆಂಗಾಗಿದೆ ಅಂತ ತೋರಿಸ್ತೀನಿ ನೋಡ್ರಿ. ಇದು ಈ ಥರ ಕಷ್ಟಗಳು ಇರ್ತವೆ, ಆದರೂ ಇದೇ ಕೆಲಸ ಬೇಕು, ಫ್ಯಾಷನ್ನು ಮತ್ತೇನೇನೋ ಇರ್ಬೋದು. ಸರಿ, ನಮಸ್ಕಾರ ಗುರು. ಈ ವ್ಲಾಗಲ್ಲಿ load ಮಾಡಿ ನಾವು ಎಲ್ಲೆಲ್ಲಿ ಏನೇನಾಯಿತು ಮತ್ತು ಅನ್ಲೋಡ್ ಆಗಿದ್ದು ಎಲ್ಲೂ ನಾನು ಏನೂ ತೋರ್ಸೋಕ್ಕೂ ವೀಡಿಯೋನೂ ಮಾಡಿಲ್ಲ, ಏನೂ ಇಲ್ಲ. ಯಾಕಂದ್ರೆ ಅಷ್ಟು ನನಗೆ ಮೂಡ್ ಆಫ್ ಆಗಿಬಿಟ್ಟಿತ್ತು ಅಂದ್ಕೊಳ್ರಿ. ಅಷ್ಟೊಂದು ನನಗೆ ತಲೆ ಕೆಟ್ಟೋಗಿತ್ತು. ಯಾಕಂದರೆ ಹೈಟ್ ಇತ್ತು load. ಆಮೇಲೆ ಇನ್ನೊಂದು ಏನಂದರೆ ಪ್ಲಾಸ್ಟಿಕ್ ಅಲ್ವಾ ಚೀಲ, ಅದು ವೆಯ್ಟ್ ಇರಲಿಲ್ಲ. ಹಾಸಿಗೆಗಳು ಲೂಸ್ ಆಗಿಬಿಟ್ಟು ಆ ಕಡೆ ಈ ಕಡೆ ಜರುಗ್ತವೆ. ಜರುಗೋಗಿ ಏನಾಗಿತ್ತು ಅಂದರೆ ಹಗ್ಗ ನಮ್ದಿನ್ನ ಹೊಸದಲ್ವ, ಹೊಸದು. ಆಮೇಲೆ ಇನ್ನೊಂದು ಏನಾಯ್ತಂದರೆ ರೋಡ್ ಬೇರೆ ಸರಿ ಇರಲಿಲ್ಲ, ಹೈಟ್ ಇತ್ತು. ಆ ಕಡೆ ಈ ಕಡೆ ಜರುಗಿ ಜರುಗಿ ಹಗ್ಗ ಲೂಸ್ ಆಗಿ ಎಲ್ಲ ಬಿದ್ದು ಬಿದ್ದು ಹೋಗೋ ಎಷ್ಟು ಕಟ್ಟಿದ್ರು. ಅದು ಅಂತೂ ನನಗೆ ಸಖತ್ ರಿಸ್ಕ್ ಆಗಿಬಿಟ್ಟಿತ್ತು. ಉಳಿಯಾರಲ್ಲಿ ಡೀಸೆಲ್ ಹಾಕ್ಸಿದ್ದು ಅಷ್ಟೇ ನಾನು ವೀಡಿಯೋ ಮಾಡ್ಕೊಂಡಿದ್ದು. ಇನ್ನು ಬೀದರಿಗೆ ಬರೋದು, ಆಮೇಲೆ ಅನ್ಲೋಡ್ ಮಾಡೋದು ಏನು ಮಾಡಲೇ ಇಲ್ಲ. ಬೀದರಿಂದ ನಾವು ಇದು ತಿಪಟೂರಿಂದ ಬೀದರಿಗೆ ಬರೋಕ್ಕೇನೆ ನಾವು ಅಲ್ಲಿ ತಿಪಟೂರು ಬಿಟ್ಟಿದ್ದು 3 ಗಂಟೆಗೆ, ಇಲ್ಲಿಗೆ ಬಂದಿದ್ದು ನಾವು ಅದೇ ಟೈಮೇ. ಒಂದು 24 ಅವರ್ ಟೈಮ್ ತಗೊಂಡಿದ್ದೀವಿ ಬರೀ 600 ಕಿಲೋಮೀಟ್ರ್ ಬರೋಕ್ಕೆ. 600, 650 ಕಿಲೋಮೀಟ್ರ್ ಬರೋಕ್ಕೆ 24ರಿಂದ ಒಂದು 28 ಅವರ್ ತಗೊಂಡಿದ್ದೀವಿ. ಅಷ್ಟು ಟೈಮ್ ಆಗೈತೆ. ಆಮೇಲೆ ಈ ಟ್ರಿಪ್ಪು ಸ್ವಲ್ಪ ಲಾಸೇ ಆಯಿತು. ಯಾಕಂದರೆ ಡೀಸೆಲ್ ಬೇರೆ ಕುಡೀತು, ಹಗ್ಗ ಬೇರೆ ಸರಿ ಇರಲಿಲ್ಲ. ಆಮೇಲೆ ಕೈಗಳು ಫುಲ್ಲೆಲ್ಲ ಬೊಬ್ಬೆ ಬೇರೆ ಬಂದ್ಬಿಟ್ಟವೆ. ಅಂದರೆ ಹಗ್ಗ ಸರಿಯಾಗಿ ಕಟ್ಟೋಕೆ ಆಗ್ತಿರಲಿಲ್ಲ, ಬೊಬ್ಬೆ ಎಲ್ಲ ಬಂದ್ಬಿಟ್ಟೈತೆ ಕೈಗಳು. ಆಮೇಲೆ ಇನ್ನೇನು ಮಾಡೋದು ಅಂತೇಳಿ ಇವತ್ತು ಭಾನುವಾರ, ನಾವು ಗುರುವಾರ ಬಿಟ್ಟಿದ್ದು, ಶುಕ್ರವಾರ ಅಲ್ಲ, ಗುರುವಾರ ನೈಟ್ ಬಿಟ್ವಿ. ಅಲ್ಲ ಅಲ್ಲ, ಶುಕ್ರವಾರ load ಆಗಿದ್ದು ಗಾಡಿ. ಶುಕ್ರವಾರ ಬೆಳಗ್ಗೆ, ಶುಕ್ರವಾರ ಸಾಯಂಕಾಲ load ಆಗಿದ್ದು. ಶುಕ್ರವಾರ, ಶನಿವಾರ ಬಂದ್ವಿ ಇಲ್ಲಿಗೆ. ಶನಿವಾರ ನೈಟ್ ಬಂದ್ವಿ. ಆಮೇಲೆ ಇನ್ನೊಂದು ಏನಂದರೆ ಇಲ್ಲಿ load ಮಾಡಲೇಬಾರ್ದು ಅನ್ಸ್ಬಿಡುತ್ತು ಒಂದ್ಸತಿ. ಯಾಕಂದರೆ ಹಂಗಿರುತ್ತೆ. ಅನ್ಲೋಡಿಗೆ ಇಲ್ಲಿ ಯಾರೂ ಇರಲ್ಲ, ನಾವೇ ಅನ್ಲೋಡ್ ಮಾಡ್ಕೋಬೇಕು. ಇಲ್ಲಾಂದರೆ ಸಿಗೋದು ಡೌಟ್ ಅನ್ಲೋಡ್ ಮಾಡೋಕ್ಕೆ ಯಾರಾದರೂ ಹಾಸ್ಟ್ಲ್ ಹುಡುಗ. ಅಂದರೆ ಹಾಸ್ಟ್ಲಿಗೆ ಹಾಸಿಗೆಗಳು ತುಂಬಿದ್ದು. 2 ಪಾಯಿಂಟ್ ಕೊಟ್ಟಿದ್ರು ಬೀದರಲ್ಲೇ. ಫಸ್ಟ್ನೇ ಪಾಯಿಂಟಲ್ಲಿ ಯಾರೂ ಇಳಿಸ್ಕೊಳ್ಳೇ ಇಲ್ಲ, ನಾವು ನಮ್ಮ ಅಪ್ಪನೇ ಇಳಿಸಿದ್ವಿ. ಇನ್ನೊಂದು ಏನಾಯ್ತು ಅಂದರೆ ನಮ್ಮ ಅಪ್ಪ ಇಳ್ಸೋಕೆ ಹೋಗಿ ಬಿದ್ದು ಕಾಲು ಏಟ್ ಮಾಡ್ಕೊಂಡೈತೆ, ಕಾಲು ಊದ್ಬಿಟ್ಟೈತೆ. ನಮ್ಮಪ್ಪ ಅಲ್ಲೇ ಐತೆ. ನಾ ಆಮೇಲೆ ಇಳಿಸೋವಾಗಲೇ ಬಿತ್ತು, ಒಂದು ಅರ್ಧ ಇಳಿಸಿದ್ವಿ, ಇನ್ನೊಂದು ಸ್ವಲ್ಪ ಇಳಿಸ್ಬೇಕಿತ್ತು ಲಾಸ್ಟಲ್ಲಿ, ಇನ್ನೊಂದು ಇದು ಇಳಿಸ್ಬೇಕಿತ್ತು, ಲಾಸ್ಟಲ್ಲಿ ಇಳಿಸ್ಬೇಕಿತ್ತು. ಅವ್ನು ವಾರ್ಡನ್ ಒಂದು ಸ್ವಲ್ಪ ಹೆಲ್ಪ್ ಮಾಡ್ದೆ. ಆಮೇಲೆ ಆಮೇಲೆ ಬರಲೇ ಇಲ್ಲ ಅವನು.
ಆಮೇಲೆ ಒಬ್ಬನೇ ಎತ್ಕೊಂಡೋಗಿ ಇಳಿಸ್ದೆ, ಒಬ್ಬನೇ ತಗೊಂಡೋಗಿ ಇಳಿಸ್ದೆ. ಮತ್ತು ಇನ್ನೊಂದು ಪಾಯಿಂಟಿಗೆ ಬೆಳಗ್ಗೆ ಅನ್ಲೋಡ್ ಮಾಡ್ತೀವಿ ಅಂದರು. ಅವರು ಸೀಲ್ ಒತ್ತಕ್ಕೆ ನೈಟ್ ಅನ್ಲೋಡ್ ಮಾಡ್ಕೊಂಡ್ರು ಫಸ್ಟ್ನೇ ಪಾಯಿಂಟು. ಬಿಲ್ಲಿಗೆ ಸೀಲ್ ಒತ್ತಕ್ಕೆ ಅವ್ರು ಯಾರೋ ಬರಬೇಕಿತ್ತು, ಅವರು ಇರಲಿಲ್ಲ. ಬೆಳಗ್ಗೆ ಅಂದರು. ಅಲ್ಲೇ ಗಾಡಿ ಸೈಡ್ಗೆ ಹಾಕಿ ಮಲ್ಕೊಂಡು ಬೆಳಗ್ಗೆ ಎದ್ದು, ಬೆಳಗ್ಗೆ 6 ಗಂಟೆಗೆ ಎದ್ದೇಳೋಣ ಅಂದ್ಕೊಂಡು ಅವ್ನು ಬಂದಿರಲಿಲ್ವಂತೆ. ಅಂದರೆ ನಾವು ಎದ್ದಿದ್ದು ಲೇಟೆ, 8:45 ಆಯ್ತು ನಾವೆದ್ದಾಗ. ನಿದ್ದೆ ಬೇರೆ ಇರಲಿಲ್ಲ. ಆಮೇಲೆ ಹೋಗ್ಬಿಟ್ಟು ಬಿಲ್ಲಿಗೆಲ್ಲ ಸೈನ್ ಹಾಕ್ಸ್ಕೊಂಡು, ಸೀಲ್ ಒತ್ಸ್ಕೊಂಡು ಸೈನ್ ಹಾಕ್ಸ್ಕೊಂಡು ಬಂದೆ. ಬಂದ್ಬಿಟ್ಟು ಇಲ್ಲಿಗೆ ಬಂದರೆ ಇಲ್ಲಿ ಸೊಂದಿ ರೋಡು, ಚಿಕ್ಕ ಸೊಂದಿ ರೋಡಲ್ಲ, ಅಂದರೆ ರೋಡು ಇದು ಒಳಗೆ ಹೋಗೋ ರೋಡು, ಅಂದರೆ ಹಾಸ್ಟ್ಲ್ ಒಳಗೆ ಹೋಗೋದು ಚಿಕ್ಕದಾಗೈತೆ ಗೇಟ್ ಒಳಕ್ಕೆ. ಆಮೇಲೆ ಲೈನ್ಗಳು ಬೇರೆ ಟಚ್ ಆಗ್ತಿದ್ವು, ಅದನ್ನು ಕೈಯಲ್ಲಿ ಎತ್ತಿ ಮೇಲ್ಕ್ ಹಾಕೊಂಡು ಲೈನ್ಗಳು ಹಾಸ್ಟ್ಲದೆಲ್ಲ. ಆಮೇಲೆ ಮರ ಬೇರೆ ಅಡ್ಡ ಇತ್ತು ಗುರು, ಹೈಟ್ ಇದೆ ಹೆಂಗೋ ಅರ್ಧ ಖಾಲಿ ಆಗಿದ್ದಕ್ಕೆ ಮುಂದಕ್ಕೆಲ್ಲ ಜರುಗಿಸ್ಕೊಂಡು ಹಿಂದಕ್ಕೆ ರಿವರ್ಸ್ ಹೊಡೆದೆ. ಅಲ್ಲೂ ಅನ್ಲೋಡ್ ಮಾಡೋರಿಲ್ಲ ಅಂತಿದ್ರು. ಅದು ಹಗ್ಗ ಟಾರ್ಪಲೆಲ್ಲ ಬಿಚ್ಚುವಾಗ ಒಬ್ಬನೇ ಇದ್ದೆ. ಅಪ್ಪಂಗೆ ಬೇರೆ ಏಟಾಗೈತೆ, ಕಾಲು ನಡೆಯೋಕ್ಕಾಗ್ತಿಲ್ಲ, ಹಂಗಾಗ್ಬಿಟ್ಟೈತೆ. ಈಗ ನಮ್ಮಪ್ಪ ಮಲ್ಗೆ ಇದೆ, ಮಾತ್ರೆ ತಂದು ಕೊಟ್ಟಿದ್ದೀನಿ. ಹಿಂಗಾಯ್ತು ಈ ಥರ ಟ್ರಿಪ್ಪಲ್ಲಿ ಹಿಂಗೆ ಆಗ್ತವೆ, ಏನು ಮಾಡೋಕ್ಕಾಗಲ್ಲ. ಮತ್ತೆ ರಿವರ್ಸ್ ಹೊಡೆದು ಈ ಅನ್ಲೋಡ್ ಮಾಡಲ್ಲ ಅಂತಲೇ ಹೇಳಿದ್ವಿ. ಇಲ್ಲ ಇಲ್ಲ ನಾವು ಆಗಲ್ಲ, ನಮ್ಮ ಕೈಯಲ್ಲಿ ಆಗಲೇ ಒಬ್ಬರು ಕಾಲು ಮುರ್ಕೊಂಡವ್ರೆ ಬಿದ್ದು ಅಂತೇಳಿ ಹಿಂಗೆ ಹೇಳಿದ್ವಿ. ಆಮೇಲೆ ಅವನು ಯಾರೋ ವಾರ್ಡನ್ ಏನೋ ಬಂದ್ಬಿಟ್ಟು ಯಾರನ್ನೋ ಕರ್ಕೊಬಂದ, ವಾರ್ಡನಲ್ಲ ಇನ್ನೊಬ್ಬ ಯಾರೋ, ಅಂದರೆ ಅಲ್ಲಿ ಮ್ಯಾನೇಜ್ಮೆಂಟ್ ಇರ್ತಾನಲ್ಲ ಅವನು ಬಂದು ಆಮೇಲೆ ಇದು ಇಲ್ಲ ಅನ್ಲೋಡ್ ಹಂಗೆ ಹಿಂಗೆ ಅಂದ. 1000 ರೂಪಾಯಿ ಕೊಡ್ರಿ ಅಂತಂದ. ಇನ್ನು ಅರ್ಧ ಗಾಡಿ ಇತ್ತು, ಅರ್ಧ ಅಲ್ಲ, ಅರ್ಧ ಗಾಡಿಕಿನ್ನ ಒಂದು 10% ಜಾಸ್ತಿ ಇತ್ತು ಅಂದ್ಕೊಳ್ರಿ, ಒಂದು 60% ಲೋಡ್ ಇತ್ತು ಇನ್ನು ಗಾಡೀಲಿ. ಆಮೇಲೆ ನಾನೇ ಎಳ್ಕೊಟ್ಟೆ ಒಳಗಿಂದ, ಎಳ್ದೆಳ್ದು ಕೆಳಗೆ ಎಸ್ದೆ, ಅವರೇ ಬಂದು ಎತ್ಕೊಂಡು ಹೋದ್ರು ಒಳಗೆ. ಅದು ಒಳಗೆ ರೂಮ್ ಒಳಗೆ ಇಡ್ಬೇಕಂತ ಅವ್ರಿಗೆ, ನಾನು ಆಗೋದೇ ಇಲ್ಲ, ಇಲ್ಲೇ ಇಳಿಸಿ ಹೋಗ್ತೀನಿ ಬೇಕಾದರೆ ಅಂದಿದ್ದೆ. ಆಮೇಲೆ ಕರ್ಕೊಬಂದು 1000 ರೂಪಾಯಿ ಕೊಡಿಸಿ, 1000 ರೂಪಾಯಿ ಕೊಟ್ವಿ. ಅವ್ರು ಮತ್ತೆ ಲಾಸ್ಟ್ 200 ರೂಪಾಯಿ ಕೇಳಿದ್ರು, ಕೊಡೋಕೆ ಹೋಗಲಿಲ್ಲ, ನಮಗೆ ಊಟಕ್ಕಿಲ್ಲ ಅಂತೇಳಿ ವಾಪಸ್ ಬಂದ್ವಿ. ಆಮೇಲೆ ಅದು ಖಾಲಿಯಾಗಿ ಇವಾಗ ಇಲ್ಲಿ ಬಂದು ಬಂಕ್ ಹತ್ರ ಹಾಕೊಂಡು ನಿಲ್ಸಿದ್ದೀನಿ ಇಲ್ಲೇ ಬೀದರಲ್ಲೇ. ಇವತ್ತು ಭಾನುವಾರ ಆಗಿರೋದ್ರಿಂದ ಅಕ್ಕಿ ಲೋಡ್ ಇತ್ತು, ಅದೇನೋ ಪಾರ್ಟಿ ಏನೋ ಮಾಡ್ಕೊಂಡ್ರು ಅಂತ ಹೇಳಿದ್ರು ಇಲ್ಲೇ ಟ್ರಾನ್ಸ್ಪೋರ್ಟವರು. ನಮ್ಮ ಇಲ್ಲೊಂದು ಟ್ರಾನ್ಸ್ಪೋರ್ಟ್ ಇದೆ, ಅಂದರೆ ಇನ್ನೊಬ್ಬರು ಇದ್ದಾರೆ. ಇನ್ನೊಂದು ಗಾಡಿನೂ ಲೋಡ್ ಆಗಿತ್ತು ಐಷರ್ ಅನ್ನಲ್ಲ, ಅದು ಬಂದೆ ಅವ್ರದ್ದಾಗಲೇ ಲೋಡ್ ಆಗಿ ಚಿಕ್ಕಮಂಗ್ಳೂರ್ಗೆ ಹೋಗ್ತೈತೆ. ನಾನು ಬೆಂಗ್ಳೂರಿಗೆ ಹೇಳಿದ್ದೆ, ಬೆಂಗಳೂರಿಗೆ ಇವತ್ತಿತ್ತು, ಆದರೆ ಇವತ್ತೇನೋ ಕ್ಯಾನ್ಸಲ್ ಆಯಿತು, ನಾಳೆ ಬೆಳಗ್ಗೆ ಮಾಡಿಸಿ ಅಂತಾರೆ. ಬೆಂಗ್ಳೂರ್ದಾಗೋದು ಅಷ್ಟೊಂದು ಕನ್ಫರ್ಮ್ ಇಲ್ಲ, ಆದರೆ ಬೆಂಗ್ಳೂರಿಗಾಗುತ್ತೆ. ಚಿಕ್ಕಮಂಗ್ಳೂರ್ದು ಮಾತ್ರ ಇದ್ದೇ ಇದೆ, ಕನ್ಫರ್ಮ್ ಆಗಿದೆ. ಬೆಂಗಳೂರಿಗೆ ಅಕ್ಕಿ, ಚಿಕ್ಕಮಂಗ್ಳೂರಿಗೆ ಬೇರೆ ಕೊಡ್ತಾರೆ. ನಮಗೆ ವರ್ಕೌಟ್ ಆಗಂಗೆ ಮಾಡ್ಕೊಂಡು ಹೋಗ್ಬೇಕು. ಈ ಟ್ರಿಪ್ಪು ಬರೀ 21,000 ರೂಪಾಯಿಗೆ ಬಂದ್ವಿ ಅಷ್ಟೇ ಬಾಡಿಗೆ.
ನೋಡೋಣ ಇವಾಗ ಎಷ್ಟು ಉಳಿಯುತ್ತೆ ಅಂತ. ನೆಕ್ಸ್ಟು ಹೋಗಿ ಸೀದಾ ಮನೆಗೆ ಅನ್ಲೋಡ್ ಗಿನ್ಲೋಡ್ ಎಲ್ಲ ಮಾಡಿ ಚಿಕ್ಕಮಂಗ್ಳೂರು ಲೋಡ್ ಚಿಕ್ಕಮಂಗ್ಳೂರಿಗೆಲ್ಲ ಬೆಂಗ್ಳೂರಿಗೆ ಎಲ್ಲಿಗಾಗುತ್ತೋ ಅಲ್ಲಿಗೆ. ಬೆಂಗ್ಳೂರಿಗಾದರೆ ಈಸಿ ಆಗುತ್ತೆ, ಯಾಕಂದರೆ ಸೀದಾ ಮನೆಗೆ ಹೋಗ್ಬೋದು ನಾವು ಅಪ್ಪನ ಬಿಡೋಕ್ಕೆ. ಅಂದರೆ ಚಿಕ್ಕಮಂಗ್ಳೂರ್ಗೆ ಹೋಗಿ ಚಿಕ್ಕಮಂಗ್ಳೂರಿಂದ ಅಲ್ಲ ಬೆಂಗ್ಳೂರಿಗೆ ಹೋಗಿ ಬೆಂಗಳೂರಿಂದ ಖಾಲಿ ಮಾಡ್ಕೊಂಡು ಸೀದಾ ಬರ್ಬೋದು ಮನೆಗೆ. ಇಲ್ಲ ಅಂದರೆ ಚಿಕ್ಕಮಂಗ್ಳೂರ್ಗೆ ಹೋದರೆ ಸ್ವಲ್ಪ ಕಷ್ಟನೇ ಆಗುತ್ತೆ, ಅನ್ಲೋಡ್ ಮಾಡಿ ಆ ಕಡೆಯಿಂದ ಲೋಡ್ ಹುಡ್ಕೊಂಡ್ ಬರೋವರೆಗೂ ಕಷ್ಟನೇ ಬೆಂಗ್ಳೂರಿಗೆ. ಅದಕ್ಕೆ ನೋಡೋಣ, ಬೆಂಗಳೂರಿಗೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಚಿಕ್ಕಮಂಗ್ಳೂರಿಗಾದರೆ ತುಂಬ್ಕೊಂಡು ಹೋಗ್ತೀನಿ, ಬೆಂಗ್ಳೂರಿಗಂತ ಆದರೆ ಬಿಡೋದೇ ಇಲ್ಲ, ಬೆಂಗ್ಳೂರಿಗೆ ಹೋಗೋದು. ಈಗ ಬೆಂಗಳೂರು ಅದೇ ಡೌಟಲ್ಲಿದೆ, ಒಟ್ನಲ್ಲಿ ಅದಾದರೆ ಸಾಕಪ್ಪ ಅಂದ್ಕೊಂಡಿದ್ದೀನಿ. ಆದರೆ ಅಲ್ಲಿಂದ ಬಂದು ತಿಪ್ಟೂರಿಂದ ನಮಗೆ ಅಯ್ಯೋ ಅನಿಸ್ಬಿಡ್ತು, ಆ ಥರ ಆಗ್ಬಿಡ್ತು. ನಾವೇನು ಮಾಡಬೇಕಿತ್ತು ಅಂದರೆ ಹಗ್ಗ ಕಟ್ಕೊಳ್ಳುವಾಗ ಸ್ಟಾರ್ಟಿಂಗ್ಗೆ ಬರೀ ಅವರು ಟಾರ್ಪಲ್ ಹಾಕೋಕ್ಕಿಂತ ಮುಂಚೆ ನಾವು ಹಗ್ಗ ಹಾಕೊಂಡು ಕಟ್ಕೋಬೇಕಿತ್ತು. ಅವಾಗ ಅಲ್ಲಾಡ್ತಿರ್ಲಿಲ್ಲ, ಲೂಸ್ ಆಗ್ತಿರ್ಲಿಲ್ಲ. ನಾವೇ ಟಾರ್ಪಲ್ ಹಾಕ್ಬಿಟ್ಟು ಟಾರ್ಪಲ್ ಮೇಲೆ ಹಾಕಿದ್ದಲ್ವ, ಅದು ಲೂಸ್ ಆಗ್ಬಿಡ್ತು. ನೆಕ್ಸ್ಟ್ ಸತಿ ಏನಾದರೂ ಅಲ್ಲಿಂದ ಲೋಡ್ ಮಾಡಿದ್ರೆ ಟಾರ್ಪಲ್ ಹಾಕೋಕ್ಕಿಂತ ಮುಂಚೆ ಹಗ್ಗ ಹಾಕಬೇಕು. ಹಗ್ಗ ಹಾಕ್ಬಿಟ್ಟು ತಾರ್ತೀವಿ. ಹಗ್ಗ ಹಾಕ್ಬಿಟ್ಟು ಟಾರ್ಪಲ್ ಹಾಕಿ ಮತ್ತಿನ್ನೊಂದು ಹಗ್ಗ ಬಿಗ್ಗಿಯಾಗಿ ಹೊಡೆದ್ರೆ ಕರೆಕ್ಟ್ ಆಗುತ್ತೆ, ಆರಾಮಾಗಿ ಬರ್ಬೋದು. ಆಮೇಲೆ ಬರುವಾಗ ಏನು ಮಾಡ್ಬೇಕಂದ್ರೆ ದುರ್ಗದ ಮೇಲೆ ಬಂದುಬಿಡ್ಬೇಕು. ದುರ್ಗ, ಹೊಸಪೇಟೆ ಆ ಕಡೆಯಿಂದ ಸೀದಾ ಇದಕ್ಕೆ ಬರುತ್ತೆ ಬೀದರ್ಗೆನೆ. ಹೈವೇ, ಫುಲ್ ಹೈವೇ ಅದು, ಆರಾಮಾಗಿ ಹೈವೇಲಿ ಬಂದುಬಿಡ್ಬೋದು. ಇದಾದರೆ ಹುಳಿಯೂರು, ನಾವು ಹುಳಿಯೂರು ಚಳ್ಳಕೆರೆ, ಚಳ್ಳಕೆರೆ ಅಲ್ಲ ಹಿರಿಯೂರು, ಹಿರಿಯೂರಿಂದ ಚಳ್ಳಕೆರೆ, ಚಳ್ಳಕೆರೆಯಿಂದ ಬಳ್ಳಾರಿ ಹಿಂಗೆ ಹೋದ್ವಿ ನಾವು. ಹಿಂಗೆ ಚಳ್ಳಕೆರೆಯಿಂದ ಸೀದಾ ಚಿತ್ರದುರ್ಗ, ದುರ್ಗದಿಂದ ಹಂಗೆ ಹೊಸಪೇಟೆ ಆ ಕಡೆಯಿಂದ ಹೋಗಿದ್ರು. ಹೊಸಪೇಟೆ ರೋಡ ಯಾವುದು, ಹೊಸಪೇಟೆಯಿಂದ ಹೋಗಿದ್ರೆ ಈಸಿಯಾಗಿರೋದು ನಮಗೆ. ಇದು ಈ ಹಳ್ಳಗುಂಡಿ ರೋಡಲ್ಲಿ ಬಂದ್ಬಿಟ್ಟು ಸ್ವಲ್ಪ ನಮ್ಗೆ ಕಷ್ಟ ಆಯಿತು, ಹಗ್ಗ ಟಾರ್ಪಲ್ ಸರಿಯಾಗಿ ಕಟ್ಟದಲ್ಲೇ. ಇರಲಿ, ನೆಕ್ಸ್ಟ್ ಟೈಮ್ ನೋಡ್ಕೊಳ್ಳೋಣ. ನೆಕ್ಸ್ಟ್ ಏನೋ ಲೋಡು ಲೋಕಲ್ ಮಾಡಿಸ್ಬೇಕಂದ್ರೆ ಇದನ್ನು ಬಾಡಿಗೆ ಎಲ್ಲೂ ಇಲ್ಲ ಅಂದಾಗ ಲೋಕಲ್ ಬೇಕಂದರೆ ಇದನ್ನು ಮಾಡಿಸ್ಬೋದು. ಈಗ ನೆಕ್ಸ್ಟು ನಾವು ಲಾಂಗ್ ಹೋಗ್ಬೇಕಂದ್ರೆ ನೋಡೋಣ. ಲಾಂಗ್ಗೆ ಈಗ ಸ್ವಲ್ಪ ಕಂತೈತೆ, ಕಂತು ಕಟ್ಬಿಟ್ರೆ ಸಾಕು. ನೆಕ್ಸ್ಟ್ ಕಂತಿಗೆ ಆರಾಮಾಗಿ ದುಡ್ಡು ಮಾಡ್ಕೋಬೋದು. ಅಂದರೆ ನಮಗೆ ಗಾಡಿ ಬಂದು ನ್ಯಾಷನಲ್ ಪರ್ಮಿಟು ನಂಬರ್ ಎಲ್ಲ ಬರೋದೇ ಲೇಟ್ ಆಗೋಯ್ತು. ನಮಗೆ ಗಾಡಿ ಸಿಕ್ಕಿರೋದೇ ಒಂದು 10 ದಿವಸ ಟೈಮ್ ಸಿಕ್ಕೈತೆ ಅಷ್ಟೇ ನಮಗೆ ಇದು ಕಂತು ಕಟ್ಟೋಕ್ಕೆ. ಗಾಡಿ ಬಂದ್ರೂ ಬಾಡಿಗೆ ಹೊಡಿದಲ್ಲೇ 10 ದಿವಸ ಅಷ್ಟೇ ಟೈಮ್ ಸಿಕ್ಕಿದ್ದು ಬಾಡಿಗೆ ಹೊಡಿಯೋಕ್ಕೆ, ಕಂತು ಕಟ್ಟೋಕ್ಕೆ. ನೋಡೋಣ ಈಗ ಹೆಂಗಾಗುತ್ತೋ ಅಂತ. ಇದೊಂದು ಕಂತು ಕಟ್ಬಿಟ್ರೆ ನೆಕ್ಸ್ಟ್ ತಿಂಗಳಿಂದ ಆರಾಮಾಗಿ ಕಂತಿನ ಕಂತಿಗೆ ಎತ್ತಿಟ್ಕೊಬಿಡ್ತೀನಿ. ಆಮೇಲೆ ಮಿಕ್ಕಿದ್ದು ನೋಡ್ಕೊಂತೀನಿ. ಈ ಟ್ರಿಪ್ಪಲ್ಲಿ ನಮಗೆ ಉಳಿದಿದ್ದೇ ಬರೀ 5,000 ರೂಪಾಯಿ. ಊಟ ತಿಂಡಿದೆಲ್ಲ ಖರ್ಚೇನು ಬರಲಿಲ್ಲ. ಊಟ ತಿಂಡಿ ಖರ್ಚು ಬಿಟ್ಟಿದ್ದಿದ್ರೆ ಜಾಸ್ತಿ ದುಡ್ಡು ಹೋಗೋದು. ಯಾಕೆ ಊಟ ತಿಂಡಿ ಖರ್ಚು ಹೋಗಿಲ್ಲ ಉಳೀತು ಅಂದರೆ, ಬರ್ತಾ ನಮ್ಮ ನೆಂಟರು ನಮ್ಮ ಅತ್ತೆ ಮನೆ ಹತ್ರ ಹೋಗಿ ಊಟ, ನಮ್ಮ ಅತ್ತೆ ಮನೆ ಇಲ್ಲೇ ಇರೋದು ರಾಯದುರ್ಗದಲ್ಲೇ, ಬಳ್ಳಾರಿಯಿಂದ ಸ್ವಲ್ಪ ಹತ್ರ. ಅಲ್ಲೋಗಿ ಅಲ್ಲೇ ನೈಟು ಹೋದ್ವಿ. ನೈಟ್ ಊಟ ಮಾಡ್ಕೊಂಡು ಆಮೇಲೆ ಒಂದು 12 ಗಂಟೆ 1 ಗಂಟೆ ಅಷ್ಟೊತ್ತಿಗೆ ಬಿಟ್ವಿ. 1 ಗಂಟೆಗೆ ಹಂಗೆ ಬಿಟ್ವಿ. ಮತ್ತು ಇನ್ನು ಬೆಳಗ್ಗೆ ತಿಂಡಿ ತಿಂದಿದ್ದಷ್ಟೇ ನಾವು. ಬೆಳಿಗ್ಗೆ ಎಲ್ಲಿ ತಿಂಡಿ ತಿಂದ್ವಿ, ಬೆಳಗ್ಗೆ ಎಲ್ಲೂ ತಿಂಡಿ ತಿನ್ನಲಿಲ್ಲ, ಅದನ್ನು ಸೀದಾ ಮತ್ತೆ ಹಗ್ಗ ಲೂಸ್ ಆಗಿದ್ದು ಫುಲ್ಲು ಬಿಚ್ಚಿ ಮತ್ತೆ ಫಸ್ಟಿಂದ ಹಾಕಿದ್ವಿ. ಎಲ್ಲ ಆ ಕಡೆಗೆ ಜರ್ಕೊಂಬಂದ್ಬಿಟ್ಟಿದ್ವು. ಮತ್ತೆ ಕ್ಲೀನಾಗಿ ಹಗ್ಗ ಹಾಕಿದ್ವಿ. ಹಗ್ಗ ಹಾಕ್ಬಿಟ್ಟು ಸೀದಾ ಅದು ಸೇಡಮ್ಗೆ ಹೋಗೋ ರೋಡಕ್ಕೆ, ಯಾವುದು ಹೈದ್ರಾಬಾದ್ ಹೈವೇಲಿ ಬಂದ್ವಿ. ಹೈದ್ರಾಬಾದ್ ಹೈವೇಲಿ ಅಲ್ಲಿ ಊಟ ಮಾಡಿಬಿಟ್ಟು ಮತ್ತೆ ಸೀದಾ ಮಧ್ಯಾಹ್ನ ಊಟ ಮಾಡಿದ್ವಿ. ಮತ್ತು ಸೀದಾ ಇಲ್ಲಿಗೆ ಬಂದ್ವಿ ಬೀದರಲ್ಲಿ. ಇಲ್ಲಿ ಹಾಸ್ಟ್ಲಲ್ಲೇ ಊಟ ಇತ್ತು, ಅಲ್ಲೇ ಹಾಸ್ಟೆಲಲ್ಲೇ ತಿಂದ್ವಿ. ಮತ್ತು ನೈಟ್ ತಿಂದು ಮಲ್ಕೊಂಡ್ವಿ. ಮತ್ತೆ ಬೆಳಗ್ಗೆನೂ ಇಲ್ಲೇ ಇತ್ತು, ಇಲ್ಲೇ ತಿಂದ್ವಿ. ಈಗ ನೈಟ್ ಒಂದು ಊಟ ಮಾಡ್ಕೊಂಡ್ರೆ ಸಾಕು. ಇನ್ನೇನು ಮಧ್ಯಾಹ್ನನೇ ಆಯ್ತು ಆಗಲಿ. ನಾವು ತಿಂದಿದ್ದು ಮಧ್ಯಾಹ್ನ ಟೈಮಿಗೆ, 12 ಗಂಟೆಗೇನೋ ತಿಂದ್ವಿ. 12 ಗಂಟೆಗೋ 12:30ಗೆ ತಿಂದಿದ್ದು. ಈಗಾಗಲೇ 3 ಗಂಟೆ. ಇನ್ನೇನು ನೈಟ್ ಮಾಡ್ಕೊಂಡ್ರೆ ಆಯಿತು ಊಟ. ಇಲ್ಲೆಲ್ಲಾದ್ರೂ ಇಲ್ಲೇ ಹೋಟ್ಲಲ್ಲಿ ನೈಟ್ ಊಟ ಮಾಡಿಬಿಟ್ಟು ಬೆಳಗ್ಗೆ ಒಂದು 9 ಗಂಟೆ 10 ಗಂಟೆಗೆ ಎದ್ದು ಫೋನ್ ಮಾಡಿದ್ರೆ ಇದಾಗುತ್ತೆ. ಆಮೇಲೆ ಇನ್ನೊಂದು ವಿಷಯ ಏನು ಹೇಳೋದು ಮರ್ತೆ ಅಂದರೆ, ನಿನ್ನೆ ಬರುವಾಗ ಸದ್ಯ ಅದೆಲ್ಲ ಜರುಗಿತ್ತು ಅಂತ ಹೇಳಿದ್ನಲ್ಲ ಹಾಸಿಗೆಗಳು, ಬೀದರಿಗೆ ಬಂದಮೇಲೆ ಉದ್ರಿತ್ತು ಗುರು ಅದು. ಬೀದರಿಗೆ ಬಂದ್ವಿ, ಇನ್ನೊಂದು ಪಾಯಿಂಟು ಇನ್ನೊಂದು 6-7 ಕಿಲೋಮೀಟ್ರ್ ಐತೆ ಅನ್ನುವಾಗ ಉದ್ರೆ ಹೋಗ್ಬಿಡ್ತು ಒಂದು. ಹಿಂದೆಗಡೆ ಕಾರಿತ್ತು, ಕಾರನ್ನು ನೋಡಿ ಹಾರನ್ ಹೊಡ್ದು, ಹಾರನ್ ನೋಡಿ ಹಿಂದೆನೇ ಇದ್ದ ಕಾರನ್ನು ಬಿದ್ದಿದ ತಕ್ಷಣ ಕಾರನ್ನು ಹಾರನ್ ಹೊಡೆದ. ನಮಗೆ ಗೊತ್ತಾಗಲಿಲ್ಲ, ಮುಂದಕ್ಕೆ ಹೋದ್ವಿ. ಆಮೇಲೆ ಬೈಕವ್ರು ಬಂದು ಹೇಳಿದ್ರು. ಮತ್ತೆ ಒಂದು ಸ್ವಲ್ಪ ದೂರ ಹೋಗಿತ್ತಷ್ಟು, ಒಂದು 50 ಮೀಟರ್ಸ್ ದೂರ ಬಂದ್ಬಿಟ್ಟಿದ್ದೆ. ಮತ್ತೆ ನಾನು ಅಪ್ಪ ಹೋಗಿ ಎತ್ಕೊಬಂದು ಮತ್ತೆ ಗಾಡಿ ಟಾಪ್ ಮೇಲೆ ಹಾಕಿದ್ವಿ, ಕ್ಯಾರಿಯರ್ ಮೇಲೆ. ಕ್ಯಾರಿಯರ್ ಮೇಲೆ ಹಾಕೊಬಿಟ್ಟು ಮತ್ತೆ ಸೀದಾ ಬಂದಿದ್ದಾಯಿತು. ಹಗ್ಗ ಎಲ್ಲ ಕ್ಲೀನಾಗಿ ಹಂಗೆ ಬೀಳ್ದಂಗೆ ಲೂಸಾಗಿ ಕಟ್ ಮಾಮೂಲಿ ಹಂಗೆ ಇದು ಮಾಡ್ಕೊಂಡು ಹಂಗಂಗೆನೆ ಎಲ್ಲಿಗೆ ಅಂದರೆ ಸೀದಾ ಫಸ್ಟ್ನೇ ಪಾಯಿಂಟಿಗೆ ನಿಧಾನಕ್ಕೆ ಹೋದ್ವಿ. ಫಸ್ಟ್ನೇ ಪಾಯಿಂಟಿಗೆ ಹೋಗ್ಬಿಟ್ಟು ಅನ್ಲೋಡ್ ಮಾಡಿದ್ವಿ. ಎಲ್ಲ ಕರೆಕ್ಟಾಗೇ ಇತ್ತು, ಇನ್ನೆಲ್ಲೂ ಉದುರಿಲ್ಲ. ಅದೊಂದೇ ಒಂದು ಎತ್ಕೊಬಂದ್ವಿ ಅಷ್ಟೇ. ಈ ಟ್ರಿಪ್ ಅಂತೂ ಅಯ್ಯೋ ಅನಿಸ್ಬಿಡ್ತು ನಮಗೂ, ಅಯ್ಯೋ ಅಂದ್ಬಿಟ್ಟು ಒಂಥರ ಅನಿಸ್ಬಿಡ್ತು ನನಗೆ ಈ ಟ್ರಿಪ್. ಈ ಬಾಡಿಗೆ ಯಾಕಾದರೂ ಬಂದ್ನೋ ಅನಿಸ್ಬಿಟ್ಟಿತ್ತು, ಅಷ್ಟು ಲೆವೆಲಿಗೆ ಬೇಜಾರಾಯಿತು. ಬೇಜಾರಾಗ್ತಿರ್ಲಿಲ್ಲ, ಅದು ನಮ್ಮದೇ ಪ್ರಾಬ್ಲಮ್ಮು. ಅದರಲ್ಲೂ ಈ ನಮ್ಮದು ಅನ್ನೋದಕ್ಕಿಂತ ಈ ರೋಡ್ ಪ್ರಾಬ್ಲಮ್ ಬೇರೆ ಗುರು. ಅದೊಂದು ರೋಡು ಆಂಧ್ರದಲ್ಲಂತೂ ರೋಡ್ಗಳು ಸರಿ ಇರಲ್ಲ, ಸೊ ಅದಕ್ಕೆ ಬೇಜಾರು. ಇರಲಿ, ಟ್ರಿಪ್ ಸ್ವಲ್ಪ ಬೇಜಾರಾಯಿತು. ನಾಳೆನೂ ನಾಳೆ load ಮಾಡೋದು, ನಾಳೆ ಚಿಕ್ಕಮಂಗ್ಳೂರ್ಗೆ ಬೆಂಗ್ಳೂರ್ಗೆ ನಾಳೆ ವ್ಲಾಗು ನಾಳೆದಿರುತ್ತೆ, ಹೇಗಿರುತ್ತೆ ಅಂತ. ಈಗ ನಾನು ಸದ್ಯಕ್ಕೆ ಬೀದರಲ್ಲೇ ಇದ್ದೀನಿ. ಯಾರ್ಯಾರೋ ಕಮೆಂಟ್ ಮಾಡಿದ್ರಿ ಬೀದರಲ್ಲಿದ್ದೀರಾ ಅಂತ. ಈಗ ನಾನು ಸದ್ಯಕ್ಕೆ ಬೀದರಲ್ಲೇ ಇದ್ದೀನಿ. ಇವತ್ತು ಬಂದ್ಬಿಟ್ಟು ಭಾನುವಾರ ನಾನು ಇಲ್ಲಿ ಬೀದರಲ್ಲೇ ಇದ್ದೀನಿ. ಬೀದರ್ ಹತ್ರ ಬಾಲ್ಕಿಗೆ ಹೋಗೋ ಹೈವೇ ಐತೆ, ಬಾಲ್ಕಿಗೆ ಹೋಗೋ ಸೈಡು ರೋಡು ಅಂದರೆ ಆ ಕಡೆ ಸರ್ಕಲ್ ಬಿಟ್ಟು ಇನ್ನು ಮುಂದಕ್ಕೆ ಹೋಗಿಲ್ಲ, ಬಾಲ್ಕಿ ಬಿಟ್ಟು ಅದ್ಯಾವುದೋ ಎಲ್ಲಿದ್ದೀವಿ ಅಂದರೆ ನೌಬಾದ್ಗೆ ಹೋಗೋಕ್ಕಿಂತ ಮುಂಚೆನೆ, ಅಂದರೆ ವಾಲ್ ಇದು ಬಾಲ್ಕಿ ಮತ್ತು ನೌಬಾದ್ಗೆ ಅಲ್ಲೊಂದು ಸರ್ಕಲ್ ಸಿಗುತ್ತೆ. ಆ ಸರ್ಕಲ್ ಬಿಟ್ಟು ಹಿಂದೆನೇ ಪೆಟ್ರೋಲ್ ಬಂಕಲ್ಲಿ ಹಾಕೊಂಡು ನಿಲ್ಸ್ಕೊಂಡಿದ್ದೀವಿ. ಇವತ್ತಿನ ಕತೆ ಮುಗೀತು. ನಾಳೆ ಬೆಳಗ್ಗೆ load ಮಾಡೋದು. ನಾಳೆ ಬೆಳಗ್ಗೆ ಹೆಂಗಿರ್ಬೇಕಂದ್ರೆ ಸ್ವಲ್ಪ ಫ್ರೆಶ್ ಆಗಿ ಕ್ಲೀನಾಗಿ ಜೋಶ್ ಇರಬೇಕು ವ್ಲಾಗ್ ಮಾಡಬೇಕಂದ್ರೆ. ನೆಕ್ಸ್ಟು ವ್ಲಾಗ್ ಮಾಡುವಾಗ ಜೋಶಲ್ಲಿ ಮಾತಾಡೋಣ ನಾಳೆಯಿಂದ.
ಈ ವ್ಲಾಗ್ ಇಷ್ಟಿಗೆ ಇಲ್ಲಿಗೆ ಮುಗಿಸ್ಬಿಡೋಣ. ಕಮ್ಮಿ ಇರುತ್ತೆ, ನಾಳೆಯಿಂದ ಜಾಸ್ತಿ ಜಾಸ್ತಿ ವೀಡಿಯೋ ಮಾಡಾಕ್ತೀನಿ. ಇದು ಸ್ವಲ್ಪ ಕಮ್ಮಿ ಇರುತ್ತೆ, ಯಾಕಂದರೆ ಬೇಜಾಗಿರುತ್ತೆ, ಕಮ್ಮಿ ಇರುತ್ತೆ. ಎಲ್ರಿಗೂ ಇಷ್ಟ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಕ್ಕೇ ಸಿಗ್ತೀನಿ, ಜಾಸ್ತಿ ಇದ್ರಲ್ಲಿ ಸಿಗ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕೆ ಹೋಗ್ಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಶೇರ್ ಮಾಡಿ, ಲೈಕು ಮಾಡಿ. ನಿಮ್ಗೆ ಏನೇನು ಅನ್ಸುತ್ತೋ ಕಮೆಂಟು ಮಾಡಿ, ಇಷ್ಟ ಇಲ್ದವ್ರು ಡಿಸ್ಲೈಕ್ ಮಾಡಿ. ಯಾಕಂದರೆ ನಾನು ಮತ್ತೆ ವ್ಲಾಗಲ್ಲಿ ಏನು ತಪ್ಪೈತೆ ಅಂತ ಗೊತ್ತಾಗುತ್ತೆ ನನಗೆ, ಹೆಂಗೆ ಹೆಂಗೆ ಅಂತ ಕಮೆಂಟು ಮಾಡಿ ಅಲ್ಲಿ. ಮತ್ತು ಈ ವ್ಲಾಗ್ ಇಷ್ಟೇ, ಇಷ್ಟು ಹೇಳ್ತಾ ಮುಗಿಸ್ತಾ ಎಲ್ರಿಗೂ ಬಾಯ್.